ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಎರಡು ಚೀಲದಲ್ಲಿ ತಗೊಂಬಂದ್ವಿ. ಒಂದು ತಿಂಗಳಿಗೆ ಎಷ್ಟು ಬೇಕೋ ಅಷ್ಟೇ ತಂದ್ಕೋತೀವಿ ನಾವು, ಜಾಸ್ತಿ ಎಲ್ಲ ತೊಗೊಂಡು ಬರಲ್ಲ. ತಿಂಗಳಿಗೆ ಎಷ್ಟು ಬೇಕೋ ಏನೇನು ಬೇಕೋ ಅಷ್ಟೇ. ಖಾಲಿ ಆಯಿತು ಅಥವಾ ಬೇರೆ ಏನಾದರೂ ಬೇಕು ಅಂದರೆ ಮತ್ತೆ ಹೋಗಿ ತಂದ್ಕೋತೀವಿ. ಇವತ್ತಿನ ವ್ಲಾಗ್ನ ತಿಂಗಳ ಗ್ರೋಸರಿಯಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾವಿಬ್ಬರು ಒಂದು ಪೇಪರಲ್ಲಿ ಅಥವಾ ಮೊಬೈಲ್ನಲ್ಲೇ ನೋಟ್ಸಲ್ಲಿ ಏನೇನು ಬೇಕೋ ಒಂದು ತಿಂಗಳಿಗೆ ಎಲ್ಲ ಬರ್ಕೊಂಡು ಸುವಿಧಾ ಮಾರ್ಕೆಟ್ ಅಂತ ಸಾಗರದಲ್ಲಿರೋರಿಗೆ ತುಂಬ ಜನಕ್ಕೆ ಇದು ಗೊತ್ತಿರುತ್ತೆ, ಅಲ್ಲಿಗೆ ಹೋಗಿ ನಾವು ಇಬ್ಬರು ಹೋಗಿ ತರ್ತೀವಿ. ಗ್ರೋಸರಿ ತಂದಿದ್ದಾಯಿತು. ನಾವು ಸಾಮಾನ್ಯವಾಗಿ ಹೊರಗಡೆ ಹೋದಾಗೆಲ್ಲ ಗೋಬಿ ಮಂಚೂರಿ ತಿಂತಿರ್ತೀವಿ. ಮನೇಲೇ ಒಂದ್ಸರಿ ಟ್ರೈ ಮಾಡೋಣ ಅಂತ ಯೂಟ್ಯೂಬಲ್ಲಿ ರೆಸಿಪಿ ನೋಡಿದೆ. ಗೋಬಿ ಮಂಚೂರಿ ಮಾಡೋದಕ್ಕೆ ಏನೆಲ್ಲ ಬೇಕೋ ಆಲ್ಮೋಸ್ಟ್ ನನ್ನ ಹತ್ರ ಇತ್ತು, ಒಂದೆರಡನ್ನು ಸ್ಕಿಪ್ ಮಾಡ್ತೀನಿ. ಮೊದಲಿಗೆ ಕಾಲಿಫ್ಲವರಲ್ಲಿ ಜಾಸ್ತಿ ಹುಳ ಎಲ್ಲ ಇರೋದಕ್ಕಾಗಿ ಬಿಸಿ ನೀರಲ್ಲಿ ವಾಶ್ ಮಾಡ್ತೀನಿ ಉಪ್ಪು ಹಾಕಿ. ಅದನ್ನ ವಾಶ್ ಮಾಡಿದ ನಂತರ ಒಂದು ಪಾತ್ರೆಗೆ ಮೈದಾ ಹಿಟ್ಟು, ಕಾರ್ನ್ಫ್ಲೋರ್, ಚಿಲ್ಲಿ ಪೌಡರ್, ಉಪ್ಪು ಹಾಕಿ ಗಟ್ಟಿಯಾಗಿ ಕಲಿಸ್ಕೊಂಡೆ. ನಾನಿಲ್ಲಿ ಸ್ವಲ್ಪ ತೆಳುವಾಗಿ ಕಲಿಸ್ಕೊಂಬಿಟ್ಟೆ, ಗೊತ್ತಾಗಿಲ್ಲ, ಅದನ್ನು ಇನ್ನೂ ಗಟ್ಟಿಯಾಗಿ ಕಲಿಸ್ಕೊಬೇಕಿತ್ತು. ಅದಕ್ಕೆ ನೀರಲ್ಲಿ ವಾಶ್ ಮಾಡಿದ್ದಂಥ ಕಾಲಿಫ್ಲವರ್ನೆಲ್ಲ ಹಾಕಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡೆ. ಈ ಕಡೆ ಒಂದು ಪಾತ್ರೆಗೆ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಅದನ್ನು ಕೈಯಲ್ಲಿ ಬಜೆ ರೀತಿಯಲ್ಲಿ ನೀಟಾಗಿ ಫ್ರೈ ಮಾಡಿಕೊಂಡೆ. ಒಂದು ಕಡೆ ಎತ್ತಿಟ್ಕೊಂಡೆ. ಒಂದು ಪ್ಯಾನ್ಗೆ 2 ಸ್ಪೂನ್ ಎಣ್ಣೆ ಹಾಕಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದರೂ ನಡೆಯುತ್ತೆ. ನಾನು ಶುಂಠಿ ಬೆಳ್ಳುಳ್ಳಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಫ್ರೈ ಮಾಡಿ, ಅದಕ್ಕೊಂದು ಈರುಳ್ಳಿ ಹಾಗೆ ಹಸಿಮೆಣಸನ್ನು ಕಟ್ ಮಾಡಿ ಹಾಕಿದ್ದೆ. ಅದನ್ನು ಫ್ರೈ ಆದ ನಂತರ ಒಂದು ಬೌಲ್ನಲ್ಲಿ cornflour, chilli sauce, tomato sauce, tomato ketchup ಹಾಕಿ ಸಾಸ್ ರೀತಿ ಮಾಡ್ಕೊಂಡಿದ್ದೆ. ಅದನ್ನು ಇದಕ್ಕೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ, ಅದಕ್ಕೆ ಬಜೆ ರೀತಿಯಲ್ಲಿ ಎಣ್ಣೆಲಿ ಫ್ರೈ ಮಾಡಿರ್ತೀನಲ್ಲ ಕಾಲಿಫ್ಲವರ್ನ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಅಲ್ಲಿಗೆ ಗೋಬಿ ಮಂಚೂರಿ ರೆಡಿ ಆಯಿತು. ನೋಡೋದಕ್ಕೆ ಚೆನ್ನಾಗಾಗಿತ್ತು, ತಿನ್ನೋದಕ್ಕೆ ಹೇಗಾಗುತ್ತೆ ಗೊತ್ತಿಲ್ಲ. ಮೇಲಿಂದ ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿನ ಉದುರಿಸಿದೆ. ಇವತ್ತು ಬೆಳಗ್ಗೆ ತಿಂಡಿಗೆ ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿ ಜೊತೆಗೆ ಉತ್ತರ ಕರ್ನಾಟಕದ ಒಂದು ಪಲ್ಯ ನಾನು ಫಸ್ಟ್ ಟೈಮ್ ಮಾಡ್ತಿದ್ದೀನಿ. ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ಚಪಾತಿನ ಪ್ರತಿದಿನ ಮಾಡೋದಿಲ್ಲ, ವಾರಕ್ಕೆ ಒಂದು ಸಾರಿ ಹಿಂಗೆ ಮಾಡ್ತೀನಿ. ಚಪಾತಿ ಅಥವಾ ಜೋಳದ ರೊಟ್ಟಿ ಮಾಡಿದಾಗೆಲ್ಲ ನಾನು ಪಲ್ಯ ಮಾಡೇ ಮಾಡ್ತೀನಿ ಆಲ್ಮೋಸ್ಟು.
ಇವತ್ತು ಕೂಡ ಉತ್ತರ ಕರ್ನಾಟಕದ ಒಂದು ಪಲ್ಯನ ಟ್ರೈ ಮಾಡ್ತಿದ್ದೀನಿ. ಮೊದಲಿಗೆ ಒಂದು ಪಾತ್ರೆಗೆ 2 ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ, ಹಾಗೆ ಮೊದಲೇ ಹಸಿಮೆಣಸು, ಬೆಳ್ಳುಳ್ಳಿ, ಉಪ್ಪನ್ನು ಒಂದು ಜಜ್ಜೋ ಕಲ್ಲಲ್ಲಿ ಜಜ್ಕೋಬೇಕಿತ್ತು. ನನ್ನ ಹತ್ರ ಜಜ್ಜೋ ಕಲ್ಲಿಲ್ಲ ಅಂತ ನಾನು ಮಿಕ್ಸಿ ಮಾಡ್ಕೊಂಡಿದ್ದೆ. ಅದನ್ನು ಹಾಕಿ ಫ್ರೈ ಮಾಡಿದ ನಂತರ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ ಹಾಕಿ ಅದನ್ನು ಫ್ರೈ ಮಾಡಿದ ನಂತರ ಟೊಮೆಟೊ ಹಾಕಿ ಅದನ್ನು ಫ್ರೈ ಮಾಡಿದ ನಂತರ ಅರಿಶಿನ, ಗರಂ ಮಸಾಲೆ ಹಾಕಿ ಒಂದ್ಸರಿ ಮಿಕ್ಸ್ ಮಾಡಿ ಸಬ್ಬಸಿಗೆ ಸೊಪ್ಪನ್ನು ಹಾಕಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು. ಮುಚ್ಚಳವನ್ನು ಮುಚ್ಚಿಟ್ಟರೆ ಅದು ಚೆನ್ನಾಗಿ ಫ್ರೈ ಆಗುತ್ತೆ. ಆ ನಂತರ ಅದಕ್ಕೆ ಮೊದಲೇ ಒಂದು ಕುಕ್ಕರ್ನಲ್ಲಿ ಹಿಂದಿನ ದಿನನೇ ಹೆಸರು ಕಾಳು ನೆನೆಸಿಟ್ಟಿದ್ದೆ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಒಂದು 5-6 ವಿಸಲ್ ಹಾಕಿಸ್ಕೊಂಡಿದ್ದೆ. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಉಪ್ಪೇನಾದರೂ ಬೇಕಾದರೆ ಉಪ್ಪು ಹಾಕಿ ಒಂದೆರಡು ನಿಮಿಷಗಳ ಕಾಲ ಫ್ರೈ ಮಾಡಿಕೊಂಡ್ರೆ ಪಲ್ಯ ರೆಡಿ ಆಗುತ್ತೆ. ಈ ಕಡೆ ಚಪಾತಿ ಉಂಡೆ ಕಟ್ಟಿ ಚಪಾತಿ ಮಾಡ್ಕೋತಾ ಇದ್ದೆ. ನಾನು ಆಗಾಗ ಈ ಉತ್ತರ ಕರ್ನಾಟಕದಲ್ಲಿ ಮಾಡುವಂಥ ಅಡುಗೆನ ಟ್ರೈ ಮಾಡ್ತಾ ಇರ್ತೀನಿ. ನನಗೇನೋ ಉತ್ತರ ಕರ್ನಾಟಕದಲ್ಲಿ ಮಾಡುವಂಥ ಕೆಲವು ಅಡುಗೆ ತುಂಬ ಇಷ್ಟ ಆಗುತ್ತೆ. ನಾನೊಂದು ಆರ್ಡರ್ ಹಾಕಿದ್ದೆ, ಅದು ಕೂಡ ಬಂತು. ಇವತ್ತು ಓಪನ್ ಮಾಡ್ತಾ ಇದ್ದೀನಿ. ಫ್ರಿಡ್ಜ್ ಮೇಲೆ ಹಾಕುವಂಥ ಕವರ್ನ ನಾನು ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡಿದ್ದೆ. ಫೋಟೋ ಹೇಗೆ ನೋಡಿದ್ನೋ ಹಾಗೇ ಇದೆ, ಸೇಮ್ ಚೆನ್ನಾಗಿದೆ. ನಂಗೆ ತುಂಬ ಇಷ್ಟ ಆಯಿತು. ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಫ್ರಿಡ್ಜ್ ಮೇಲೆ ಹಾಕಿದ್ರೆ ಚೆನ್ನಾಗಿ ಕಾಣ್ಬೋದು. ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮಗೂ ಬೇಕು ಅನಿಸಿದ್ರೆ ಲಿಂಕ್ ಕಮೆಂಟ್ ಮಾಡಿ, ನಾನು ಶೇರ್ ಮಾಡ್ತೀನಿ. ಮಧ್ಯಾಹ್ನ 12:30 ಅಷ್ಟೊತ್ತಿಗೆ ರಾಘವೇಶ್ವರ ಸಭಾಭವನದಲ್ಲಿ ರಾಮಚಂದ್ರಾಪುರ ಮಠದ ವತಿಯಿಂದ ಒಂದು ಕಾರ್ಯಕ್ರಮ ಇತ್ತು, ಸ್ವರ್ಣ ಪಾದುಕಾ ಪೂಜೆ. ನಾನು ಅಲ್ಲಿಗೆ ಹೋಗಿದ್ದೆ. ನಾನು ಹೋಗೋವಷ್ಟರಲ್ಲಿ ಪೂಜೆ ಎಲ್ಲ ಸ್ಟಾರ್ಟ್ ಆಗಿತ್ತು.
ರಾಮ ಕೇಳಯ್ಯ, ರಾಮ ಕೇಳಯ್ಯ, ಲೀಲಾ ಮನುಷ್ಯನಾಗಿ ಅವತಾರಗೈದೆ. ಲೀಲಾ ಮನುಷ್ಯನಾಗಿ ಅವತಾರಗೈದೆ. ಬಾಳಿನ ನೀತಿಯ ಬೋಧಿಸಿ ಮೆರೆದೆ. ಬಾಳಿನ ನೀತಿಯ ಬೋಧಿಸಿ ಮೆರೆದೆ. ಕೇಳಯ್ಯ ರಾಮ ಕೇಳಯ್ಯ, ಸಾಕೇತ ಕಿಲ್ಲಿ ದೊರೆಯಾದೆ ನೀನೇವಾ.
ಆಂದೋಲಿಕಾ ಪ್ರಿಯ ಆಂದೋಲಿಕಾ ಸೇವಾ ಅವಧಾರಯ. ಎಲ್ಲ ಉತ್ಸವಕ್ಕಾಗಿ ಉತ್ಸುಕರಾಗಿ ಉತ್ಸವ ಮಾಡಲಿ ಈಗ. ಶಂಕರಾಚಾರ್ಯ ಶಬ್ದ ಮಾಡಿ.
ಪ್ರತಿಭೆ ಯಾರೊಬ್ಬರ ಸ್ವತ್ತು ಅಲ್ಲ ಅನ್ನೋ ಮಾತನ್ನು ನಾವೆಲ್ಲರೂ ಕೇಳಿರ್ತೀವಿ, ಅದು ಅಕ್ಷರಶಃ ಸತ್ಯ. ನಾನು ಆ ಪೂಜೆಗೆ ಹೋದಾಗ ಯಾರೋ ಒಬ್ಬರು ಹಾಡು ಹೇಳ್ತಾಯಿದ್ರು, ಕೇಳಯ್ಯ ರಾಮ ಅಂತ. ತುಂಬ ಚೆನ್ನಾಗಿ ಹಾಡ್ತಾಯಿದ್ರು. ಈ ಹಾಡೋರನ್ನು ನೋಡಿದಾಗ ಒಂದು ಸಾರಿ ಅನಿಸುತ್ತೆ, ನಮಗೂ ಹಾಡು ಹಾಡೋದಕ್ಕೆ ಬರುವಾಗಿದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ. ಪಾದುಕೆ ಪೂಜೆ ಆದ ನಂತರ ಅಲ್ಲಿರುವಂಥ ಜನರೆಲ್ಲ ಸೇರಿ ಉತ್ಸವ ಮಾಡ್ತಾರೆ. ಸ್ವರ್ಣ ಪಾದುಕೆಯನ್ನು ಪಲ್ಲಕ್ಕಿಯಲ್ಲಿಟ್ಟು ಪಲ್ಲಕ್ಕಿಯ ಆ ಕಡೆ ಈ ಕಡೆ ಒಬ್ಬರಾದ ಮೇಲೆ ಹೆಗಲ ಮೇಲೆ ಅದನ್ನು ಹೊತ್ಕೊಂಡು ಹೋಗ್ತಾರೆ. ಹಾಗೆ ಪಲ್ಲಕ್ಕಿಯ ಮುಂದೆ ಜಮಟೆ ಶಂಖಗಳನ್ನು ಊದ್ತಾರೆ, ಆ ಕಡೆ ಈ ಕಡೆ ಗಾಳಿ ಬೀಸ್ತಾರೆ. ಈ ರೀತಿ ಒಂದೆರಡು ಮೂರು ರೌಂಡ್ ಅಲ್ಲೇ ಸುತ್ತಿರುಗಿಸ್ತಾರೆ ಪಲ್ಲಕ್ಕಿಯನ್ನು. ಈ ಪಲ್ಲಕ್ಕಿ ಉತ್ಸವದಲ್ಲಿ ಪಾಲ್ಗೊಳ್ಳೋದಕ್ಕೂ ಕೂಡ ಪುಣ್ಯ ಮಾಡಿರಬೇಕು ಅನ್ನೋದು ತುಂಬ ಹಲವರ ಅಭಿಪ್ರಾಯ. ಮಂಜು ಅವರಿಗೆ ಇಂತಹ ಕಾರ್ಯಕ್ರಮಗಳಲ್ಲಿ ಬಹಳ ಆಸಕ್ತಿ. ಹಾಗಾಗಿ ಸಾಗರದಲ್ಲೇ ಅಥವಾ ಹತ್ತಿರದಲ್ಲಿ ಇಂತಹ ಕಾರ್ಯಕ್ರಮಗಳಿದ್ದರೆ ತಪ್ಪದೇ ಹೋಗ್ತಿರ್ತಾರೆ. ನಾನು ಕೂಡ ಅವಕಾಶ ಸಿಕ್ಕಿದ್ರೆ ಹೋಗ್ತಿರ್ತೀನಿ. ಸ್ವರ್ಣ ಪಾದುಕೆ ಪೂಜೆಯನ್ನು ಮಾಡಿಸಿದಾಗ ಅಥವಾ ಯಾವುದೇ ಈ ರೀತಿಯ ದೇವರ ಪೂಜೆಗಳನ್ನು ಮಾಡಿಸಿದಾಗ ಒಂದು ಧನ್ಯತಾ ಭಾವ ಅಥವಾ ಒಂದು ತೃಪ್ತಿ ಸಿಗುತ್ತೆ. ಇದು ಎಲ್ಲರಿಗೂ ಅನುಭವ ಆಗಿರುತ್ತೆ. ಸ್ವರ್ಣ ಪಾದುಕೆ ಪೂಜೆ ತುಂಬ ಚೆನ್ನಾಗಾಯಿತು. ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ. ಹಾಗೆ ರಾಮಚಂದ್ರಾಪುರ ಮಠದ ವತಿಯಿಂದ ಬಹಳ ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ಸ್ವರ್ಣ ಪಾದುಕ ಪೂಜೆ ಆಗಲಿ, ಗೋಸ್ವರ್ಗ ಆಗಲಿ, ಗೋವುಗಳನ್ನು ಎಷ್ಟೊಂದು ಗೋಸ್ವರ್ಗ ಅಥವಾ ಗೋಶಾಲೆಗಳನ್ನು ಮಾಡಿರ್ತಾರೆ. ಹಾಗೆ ವಿದ್ಯಾಸಂಸ್ಥೆಯನ್ನು ಕೂಡ ಪ್ರಾರಂಭ ಮಾಡ್ತಿದ್ದಾರೆ. ಅದಕ್ಕೆಲ್ಲದಕ್ಕೂ ಕೂಡ ದೇವರು ಮುನ್ನಡೆಸುವಂಥ ಶಕ್ತಿ ಕೊಡಲಿ ಅನ್ನೋಂತಹ ಒಂದು ಆಶಯ.
ಅನಂತ ಸಂಸಾರ ಸಮುದ್ರ ಅನಂತ ಸಂಸಾರ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ಮೊದಲನೇ ಸರಿ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮಗೆ ಇನ್ನಷ್ಟು ವಿಡಿಯೋ ಮಾಡೋದಕ್ಕೆ ಸಪೋರ್ಟ್ ಸಿಕ್ಕಾಗುತ್ತೆ. ಇಲ್ಲಿಗೆ ನನ್ನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.